ಮಲ್ಯ ಚಾ ಕುಡ್ಸ್ಬಾಲಿಪ್ಪ.
ಓ ಏ ಕಾಳ ಸೊಳೆ ಮಗನ ಎಂತ ಅವ್ರವ್ರು ಬಿಸಿಲಾಗ ಚಾ ಕುಡಿತಿ?
ಚಾ ಬೇಡ, ಕೂಲ್ ಡ್ರಿಂಕ್ಸ್.
ಹಾ, ಇವ್ ದೊಡ್ಡದಕ್ಕನ ಕೈ ಹಾಕಿದಲ್ಲ. ಏ ನಿನ್ನ ಅವನ ಬ್ಯಾಡ್ಲಿ ಈಗ,
ಏ ಬಾ ಲಿಪ್ಪ ಕುಡ್ಸ್ಬಾ.
ಇನ್ನೊಂದಿಟ್ಟು ತಂಪಾಗ್ಲಿ ಅವ ಹೋಗು ನನ್ ಸುಮ್ಮನೆ ಕುಂದ್ರ.
ನೀನ ಬಿಸಿಲಿಗೆ ಬೇಡ ಅಂತಂದಿ ಚಾ, ಮತ್ತೆ ಕೂಲ್ ಡ್ರಿಂಕ್ಸ್ ಕುಡ್ಸ್ಬಾ.
ಯಾಕ್ರಿ ಸಾಬ ಏನಾತ? ಏ ನಿನ್ನ ಅವನು ಬಿಡಲ್ಲ, ತುದಿ ತುದಿ ಜೀವ ಐತಿ ಅವಂದ.
ಏನ್ ತೋಲಿಯಪ್ಪ ಆಟ ಮಾಡಿದ್ನಿ.
ಏ ಗಟ್ರಿನಾಗ ಹೋಗಿ ತಗೋದೆ ಅಂದ್ರ ಗೊತ್ತಾಗಲ್ಲ.
ಅಲ್ಲೈತು ಅಲ್ಲೈತೆ.
ಅಲ್ಲಲ್ಲೇ ಹುಚ್ಚಗ್ ಹುಟ್ಟಿಕ್ಯಾರ ಮತ್ತೆ ನೀನು ಹುಚ್ಚರಂಗ್ ಮಾಡಾಕತ್ತಿಲ್ಲ.
ಇಲ್ತ ದೋಸ್ತ ಇಲ್ತ.
ಏ ನಿನ್ನ ಅವನ ಏ
ಮಲ್ಲೆ ಏನೋ ಕೂಲ್ ಡ್ರಿಂಕ್ಸ್ ಗೀಲ್ ಡ್ರಿಂಕ್ಸ್ ಅಂತ ಕೇಳಾತಿತ್ತಲ್ಲಿ.
ಓ ನಿಮ್ಗೆಂಗ್ ಗೊತ್ತಾತ? ಏ ಕೂಲ್ ಡ್ರಿಂಕ್ಸ್ ಅಲ್ಲಲೇ, ನಮ್ಮ ಮನ್ಯಾಗ ಕೂಲಿಂಗ್ ಫ್ಯಾನ್ ತಂದ ಹಾಕಿನ ಅಂತ ಹೇಳಾಕತ್ತಿದ್ದೇನ.
ನನ್ ಏನ್ ತಿಳ್ಕೊಂಡಿನಿ?
ಏನ?
ಅಲ್ಲಿಂದ ಕೇಳಿಸ್ಕೊಂಡೆನ.
ಹಾ
ಹಾ
ಮಲ್ಯ ಹೋಗುನಳೆ ಕೂಲ್ ಡ್ರಿಂಕ್ಸ್ ಕುಡಿಯಾಕ.
ಹಾ ಎದಕ್ಕ
ಅವಂಗೂ ಗೊತ್ತಾತೆ, ಅವಂಗೂ ಕುಡ್ಸಂತಿ ನಂಗೂ ಕುಡ್ಸಂತಿ ನೀನು ಕುಡಿ ಅಂತಿ. ಹೋಗ್.
ಒಟ್ಟ ಬಾರಿಸ್ ಬಿಡುದ ಇಲ್ಲ ಬಿಡ. ಇನ್ನೊಂದ್ ಸ್ವಲ್ಪ ತಂಪಾಳೆ ಆಗ್ಲಿ. ಹಾ ಎರಡ್ ಲೀಟರ್ ತಂದ್ ಕೊಡ್ತೇನಂತ, ಮೂರು ಮಂದಿ ಹಚ್ಕೊಂಡ್ ಕುಡಿಯನಂತ.
ಎಲ್ರ
ಹಾ
ರಾಜರ್ ಮನುಷ್ಯ ಅವ.
ಇಲ್ಲಿ ಎರಡ್ ಸಾವಿರ ನೋಟ್ ಐತಿ.
ಹಾ ಎರಡ್ ಸಾವಿರ ರೂಪಾಯಿ ಬಿಡಂದ್ರ ಸ್ವಲ್ಪ ಹಗರ್ ಹಗರ್ ಬೀಳೇಪ, ದೊಡ್ಡ ದೊಡ್ಡ ಬಿಡಾಕ್ ಹೋಗ್ಬೇಡ,
ಎರಡ್ ಸಾವಿರ ರೂಪಾಯಿ
ಅಲ್ಲೇ ನಮ್ಮ ಮನಿ ಬಿಟ್ಟು ಹೊರಗ್ ಬಂದೆ ಅಂದ್ರ ಎರಡ್ ಸಾವಿರ ರೂಪಾಯಿ ಇಲ್ದಂಗ ಒಟ್ಟ ಹೊರಗ್ ಬೀಳುದಿಲ್ಲ.
ಕಂಬಂಗ್ ಬಿಡ ಹಡ್ಸಿಕೆ.
ಹಾ ನನ್ ಏನ್ ತಿಳಿದಿರಿ ನೀವು?
ಹಾ ತಿನ್ನಿಸ್ ನಡಿ.
ಬಾ ಲೇಪ, ಹೊಟ್ಟೆ ಸತ್ ಬಾ.
ಹೇಳೋದ್ ಕೇಳ್ರಿ, ನನ್ ಕಡೆ ಎರಡ್ ಸಾವಿರ ನೋಟ್ ಐತಿ.
ಏ ನೀ ಏನಾರ ಮಾಡ್ಪಾ, ನಮಗ್ ಕೂಲ್ ಡ್ರಿಂಕ್ಸ್ ಬೇಕ.
ಆ
ಹಾ ಬೇಕಾ ನೋಡ್.
ಹಾ
ಹಾ
ಚೇಂಜ್ ಸಿಗುದಿಲ್ಲ. ಆ ಎರಡ್ ಸಾವಿರ ರೂಪಾಯಿ ನೋಟ್ ಕೊಟ್ರ ಅವ್ರ ಕಡೆ ಚೇಂಜ್ ನಮ್ಗ್ ಕೊಡಾಕ್ ಇರುದಿಲ್ಲ.
ಏನ ಹೆಂಗಾರ ಮಾಡ್ಕೊಡಿಸ್ತೇನ್ಲೆ, ಏ ನೀ ಕೂಲ್ ಡ್ರಿಂಕ್ಸ್ ಕುಡಿಸ್ಲೆ, ಆ ಅಂಗಡಿ ಕಾಲ್ ಬಿದ್ದಾದ್ರೂ ನಿಂಗ್ ಚಿಲ್ಲರ್ ಕೊಡಿಸ್ತೇನ.
ದೊಡ್ಡ ಬರ್ಗೆಟ್ ನಿಂತಾವಪ್ಪ ಇವು. ಇಲ್ಲ ಚೇಂಜ್ ಕೊಡುದಿಲ್ಲ,
ಏ ನಾ ಕೊಡ್ಸುಂ ಬಾಲೆ.
ನೀ ಫಸ್ಟ್ ಕೊಡ್ಸಾಕ್ ಮುಂದಾಗ್ಲಿ.
ಕಾಡಕ್ ಹೋಗ್ಬ್ಯಾಡ್ರಿ.
ಏ ಬಾಲೆ ಗುನು ಗುನು.
ಇವ್ರು ಅವ್ರು ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ, ಕೂಲ್ ಡ್ರಿಂಕ್ಸ್ ಕುಡಿಸ್ ಬಾ ಅನ್ನಕತ್ತಾರ. ಇವ್ರಿಗೆ ಹಿಂಗ್ ಮಾಡೋದ್ ಬೇಡ ತಡಿ, ಒಂದಿಟ್ಟು ಆಟ ಆಡಿಸ್ತಾ ಮಾಡಿಕ್ಯಾರ ಇಲ್ಲೇ ಟೈಮ್ ಕಳಿನ.
ಏ ಬಾಲೆ
ಏ ಬರ್ಲಿ ಇಲ್ಲೇ ನೋಡಿಲೆ, ಹೋಗಿ ಕೂಲ್ ಡ್ರಿಂಕ್ಸ್ ಕುಡಿಯಾಕ ಮಜಾ ಬರ್ತೈತಿ. ಒಂದಿಟ್ಟು ಆಟ ಆಡ್ಕೊಂಡ್ ಬರ್ರಿ.
ಆಟ ಆಡು.
ಏ ಲೇ ಅವ ಮರಸ್ತಾನ್ಲೇ.
ಬಾ ಹತ್ತ ಕಡೆ ಪಟ್ ಪಟ್ ಹತ್ಬೇಕ. ಏ ಇಲ್ಲ ನಾ ಕರ್ಕೊಂಡ್ ಹೊಕ್ಕಾನ ಅಂದ್ರ ಕರ್ಕೊಂಡ್ ಹೊಕ್ಕಾನ.
ಏ ಹಗುರ್ಲೆ
ನೀನ್ ಯಾರು ಬಲ್ಲೆ, ನಾ ಆಡ್ತೇನೆ
ಯಾರು
ನಾವ್ ಅಲ್ಲೇ, ನೀ ಬಾ, ನೀ ಕುಡಸ್ ಬಾ.
ಆತ. ಹಾ ಅದ್ ಸುಸ್ತ ಆತಂದ್ರ ಕುಡಿಯಾಕ ಮಜಾ ಬರ್ತೈತಿ.
ಮಲ್ಯ ಸುಸ್ತಾತ್.
ಸುಸ್ತಾತ ಇಷ್ಟು ಲಘು? ಏ ಸರ್ಲೆ, ನಿನ್ ನಾವು ನಿಂಗ್ ಆಡಕ್ ಬರೋದಿಲ್ಲ, ನಿಂದ್ರಲ್ಲಿ ಆಡೋಣಂತ.
ಹಂಗಲ್ಲ, ಎಲ್ಲ ಐದೈದು ನಿಮಿಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕು.
ಇವ್ರು ಹಿಂಗ್ ಮಾಡ್ರಿ ಹೊಂದಾಣಿಕೆ ಆಗೋಲ್ ತಡಿ ಮಾಡ್ತಾನೆ.
ಯಾಕ್ಲೆ?
ಹರಿತೆ ಮಲ್ಯ.
ಏ ಏನ್ ಹರ್ತ್ಲೆ ಅವಂದ ಮಲ್ಯ, ಏನ್ ಹರ್ಲಿ?
ಏನ ಏನ್ ಹರಿತ್ಲೆ?
ಬ್ಯಾರದೇನಲ್ಲ ಚಡ್ಡಿ ಹರಿತೆ.
ಹಡ್ಸಿಕೆ ಚಡ್ಡಿ ಹರಿತೆ, ನಾ ಬ್ಯಾರೆ ಏನೋ ಹರಿತೆ ಅಂತ ಮಾಡೇನಿ. ಅಲ್ಲೇ ಮುಖ ಕತ್ರಿ ಕಿತ್ರಿ ಹಾಕೊಂಡ್ ಬಂದಿನ.
ಮಲ್ಯ ಈ ಆಟ ಬ್ಯಾಡ ಬಾಲಪ್ಪ, ಈ ಚಡ್ಡಿ ಹರಿದೈತ್ ಮತ್ ಬ್ಯಾರದ್ ಹರಿತಂದ್ರ ಬ್ಯಾಡವಾ.
ಯಾಕ ಬಾ, ಇದನ್ ಬಾಜುಕಿಂದ ಆಡೋಣ, ಚಲೋ ಐತಿ, ಮಸ್ತ್ ಐತಿ.
ಏ ಬ್ಯಾಡ, ಏ ಕೂಲ್ ಡ್ರಿಂಕ್ಸ್ ಕುಡಿನ್ರಲ್ಲಪ್ಪ.
ಬ್ಯಾಳೆ ಕೂಲ್ ಡ್ರಿಂಕ್ಸ್ ಕುಡಿನ್ ಬಾ.
ಬ್ಯಾಡ್ಲಿ ದೋಸ್ತ, ಇಲ್ಲಡಿಲೆ ಈಗ ಫ್ರೆಶ್ ಅದಿರಿ, ಒಂದ್ ಸ್ವಲ್ಪ ಸುಸ್ತ ಆದ್ರ ಅಂದ್ರ ಕುಡ್ಯಾಕ ಮನಸ್ ಬರ್ತೈತಿ.
ಯಪ್ಪ ನಂಗೆ ಸುಸ್ತಾಗೈತೆ ದೇವ್ರ, ನಂಗೆ ಕೂಲ್ ಡ್ರಿಂಕ್ಸ್ ಕುಡಿಸ್ಬಾ ನೀ,
ನಾ ಹೇಳದಷ್ಟ್ ಕೇಳ್ರಿಲೇ.
ಕುಡಿಸ್ಬಾಲಿ.
ಅಲ್ಲಲೇ ಆ ಒಂದಿಟ್ಟ ಆಡಿ ಹೋದಿವಿ ಅಂದ್ರ ಎನರ್ಜಿ ಬರ್ತೈತಿ, ಆ ಇನ್ನೂ ಕುಡಿಯಾಕ ಮಜಾನು ಬರ್ತೈತಿ. ಅಲ್ಲಲೇ ದೋಸ್ತಿಕಂದ್ರ ಏನ್ ದೊಡ್ಡದೈತಿ ಅದ ಕೂಲ್ ಡ್ರಿಂಕ್ಸ್ ಕೊಡಸ್ತಾನ ಬಿಡ್ಲೆ.
ಏನ್ ಲೇಪ್ಪ ನೀ?
ಹತ್ತಲ್ಲಿ ಪಟ್ ಪಟ್ ಹತ್ತ ನೀ
ಏಪ್ಪ
ಬ್ಯಾಳೆ
ಆಡಸ್ತಾನ ಬಾರ್ಲೆ ಸಣ್ಣ ಓದಿ.
ಹಾ
ಲೇ ಏ ಹೆಂಗ್ ಕುಂಡ್ರದದ?
ಹೆಂಗ್ಲೇ
ಏ ನಿನ್ನ ಅವ್ನ ಹಿಂಗ್ ಹೊಯ್ ಕುಂತ.
ಏನ್ ದೊಡ್ಡದಾತ್ಪ ಅವ್ನು ಒಂದ್ ಇಪ್ಪತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ಕೊಡ್ಸೋಕು.
ಆ
ಏ ಇದು ಯಾವ್ದೋ ಸೌಂಡ್ ಬರತೈತ್ಲೇಪ್ಪ.
ಲೇ ನಿನ್ನವನ್ ಮಜಾ ಬರಾಕತೈತಿ ಆಡಾಕತ್ರ.
ಯಪ್ಪ ನಾವ್ ಅಲ್ಲೆಪ್ಪ ಆಡಾಕ ಹೋಗದೆ.
ದೇಶದ ದೇಶದಾಗಿಲ್ಲ ಅಂತ ಸುಖ ಸಿಗಾಕತೈತಿ.
ಏ ಯಪ್ಪ ನಾವ್ ಅಲ್ಲಿಪ್ಪ, ನೀ ಕೂಲ್ ಡ್ರಿಂಕ್ಸ್ ಕೊಡ್ಸಾವ ಇಲ್ಲಿ?
ಕೊಟ್ಟವಲ್ಲ ಇನ್ನ ಆಡಲೆ
ಯಪ್ಪ ನಾವ್ ಅಲ್ಲಿ ಬಿಡಪ್ಪ.
ಯಪ್ಪ ಬಾಲಪ್ಪ ಮಲ್ಯ ಬ್ಯಾರ ಆಟಕೋಣ
ಪುನಃ ಗಂಟು ಬಿದ್ದಂಗ ಬಿದ್ದಿರಿ ನೋಡ್ಲಿ ನನಗೆ.
ನೀ ಏನ್ಲೇ ಕೊಡ್ಸಾವ ಇಲ್ಲ ಅಷ್ಟೇ ಹೇಳ್ಬಿಡ್ಲೆಪ್ಪ ಹೋಲೆ.
ಬಾಲಿಪ್ಪ ಇದನ್ನೊಂದು ಆಡೋಣ.
ಏನಿದ
ಕಾರ್ ಕಾರ್ ಗಾಡಿ ಹೊಡಿದಿದ
ಎಂತ ಕಾರ್ಲೆ ಗೇರ ಇಲ್ಲ ಅಲ್ಲಿ ಇದಕ್ಕ.
ನಿಂದಿಲ್ಲ.
ಏ
ಬಾಲೆ ಇದೊಂದು ಆಡುಂಬ.
ಹಿಂಗ್ ರೌಂಡ್ ಕಟ್ ಹೊಡಿದ್ ಬಂತಂದ್ರ
ಏ
ಏ ಏ
ಮಲ್ಲ
ಬರ್ಲಿ ಮುಂದ್ ಬರ್ರಿ, ಬಡ ಬಡ.
ಬ ಬಾಲಿಲ್ಲ ಆ ಹಡಿಸಿಕಾಯಿ ಅವ.
ಅವ ಏನ್ ಕುಡ್ಸೋಂಗ್ ಕಾಣಂಗಿಲ್ಲ ಇವತ್ತು ನಮಗ.
ಹ್ಮ್ ನನ್ ಕಡೆ ಮುಂದ ಒಂದ್ ಪ್ಲಾನ್ ಐತೆ, ಮಾಡ್ತೀನಿ ಬಾ.
ಹ್ಮ್ ಏನ್ಲೇ ಪ್ಲಾನ್
ಸುಮ್ ಮಾತಾಡ್ಕೊಂತ ಹುನ್ ಬಾ.
ನೋಡಿ ಒಂದ. ಏ
ಏ ನನ್ ಮ್ಯಾಲ ಮುಕ್ಕೋ ಬರ್ಲಿ,
ಹೋಗ್ಲೇ, ನೀ ಏನ್ ಹುಡುಗಿಯನ?
ಬಾಲೆ ಎದ್ ನಡಿ ನಡಿ ಬಾ ಬಾ ಸುಮ್ ಬಾ.
ಬರ್ಲಿ ಮುಕ್ಕೋ ಬರ್ಲಿ, ಇವ್ರು ಬರ್ಲಿ, ಲಗು ಲಗು ಬರ್ಲಿ.
ಈ ಜೋರ ಪೂರ ಹಂಗ ಯಾರು ತಿರ್ಗಿಸ್ತಾರಲ್ಲಿ ಅವ್ರ ಗಣಸ.
ಹಾ ಅನ್ಸ ಏನ ನನ್ನ ಹಗರ ತಿಳಿದೇನ್ಲೇ? ಒಂದ್ ಈದ ಕಿತ್ತಿರ್ಬೇಕ, ಇಲ್ಲ ಅಂದ್ರ ಇಲ್ಲಿ ನಾನೇ ಇರಬಾರ್ದ.
ಹಾ ಹಾ ತೋಲೆ.
ಅಡ್ಲೆ
ಹಾ
ನಡಲೆ ನನ್ ನಡಲೆ ನಡಲೆ
ಏ ಏನಾತ್ಲೆ?
ನಿಮ್ಮವ್ರ ನಗ್ತಿರಲ್ಲಿ
ಏ ಏನಾತ? ಯಾಕೆ ಏನಾತ?
ನಡ ಹೋತ್ಲೆ.
ಮತ್ತ ಅದು ಮುರಿತೇನೆ ಅನ್ನತ್ತಿದ್ದಲ್ಲೇ.
ಬರ್ಲಿ ಮುಂದಿಂದ ಅಡು ಬರ್ರಿ.
ಏ ಇನ್ನೂ ಆಡವ ಮಲ್ಲೆ ಹೇಳು ಕೇಳ, ಈಗ ನಡ ಮುರ್ಕೊಂಡಿ ಸುಮ್ ಜ್ಯೂಸ್ ಕುಡಿಸ್ಬಿಡ್ ಬಾ.
ಹಾ ಆ ನಿಮ್ಮವ್ರ ಗಂಡಸ ಬರ್ಲಿ, ನಾನು ಆಡೇ ಬಿಡ್ತೇನೆ.
ಅಯ್ಯ
ಕುಂದ್ರಲ್ಲ.
ಕುಂದ್ರಲ್ಲಿ ಮುಂದೆ ಕಿಸ್ತ ನೋಡ್ರಿ, ಒಂದ್ ರೂಪಾಯಿ ಇಲ್ಲ. ಇವ್ರು ಸುಸ್ತಮ್ಗೆ ಆಟ ಆಡಿಸಿದ್ರು ಮನಿಗ್ ಹೊಕ್ಕಾರತ್ ಮಾಡಿದ್ರ ಇನ್ನು ಮನಿಗೆ ಹೋಗುವಲ್ರಿ ಇವ್ರು. ನೋಡುನ್ ತಡಿ. ನಿಂಗ ಸಾಮಾನ್ ಇಲ್ದಂಗ ಮಾಡಾಕತ್ತಿರಲ್ಲ ನಂದ. ಆ ನಿಮ್ಮವ್ರ ಇದು ಆಟ ಬ್ಯಾಡ ನಡ್ರಿ ನಂಗ.
ಮಲ್ಲ ಕುಡಿಸ್ ಕುಡಿಸ್ಬಾಲೆ.
ಏ ಹೋಗಲೇ ಹೋಗ,
ಅದೊಂದ್ ಡೆಡ್ ಆತ್ ಇನ್ನೊಂದ್ ಡೆಡ್ ಆಕೇತ್ ನೋಡ್ ನಿಂದೆ.
ಅದೇನ್ ಹಗರತ್ತಿದಿನ ನಿನ್ನ ಬಿಸಿ ಮುಗಿತೈತಿ.
ಬಾಲೆ
ಬಾ ಲಘು ಲಘು ಬರ್ಲಿ.
ನೀವೇನ್ ಕೊಡಿಸ್ತಾನಿಲ್ಲ ಡೌಟ್ ನಂಗ. ನನ್ ಕಡೆ ಇನ್ನೊಂದ್ ಪ್ಲಾನ್ ಐತಿ, ಈ ಸಲ ನಾ ಮಾಡ್ತೇನೆ. ಅಲ್ಲೊಂದ್ ಆಟ ಐತಿ.
ನೀ ಬಾಳೆ ನಾ ಮಾಡ್ತೀನಿ.
ಹಾ ಹಂಗಲ್ಲ ಕೇಳಿಲ್ಲ, ಅವ ಕೊಡ್ಸೋದ್ ಡೌಟ್ ನಮಗ. ಒಂದ್ ವಾರ ಮನ್ಯಾಗ ಮಕ್ಕೊಂಡ್ಬಿಡ್ಬೇಕು ಅವ, ಇನ್ನೊಮ್ಮೆ ನಮ್ ಕೂಡ ಆಟನ ಆಡ್ಬಾರ್ದ. ಹಂಗ್ ಮಾಡ್ಬಿಡುನ ಹೇಳು ಕೇಳ.
ಹಾ ನಾ ಮಾಡ್ತೀನಿ ಬಾ, ನಾ ಮಾಡ್ತೀನಿ ಬಾ. ಮಲ್ಲ ಅಲ್ಲೊಂದು ಆಟ ಐತಿ, ಆರಾಮ್ ಐತಿ.
ಓ ಹಾ ಆರಾಮೈತೆ.
ಕುಂದ್ರುದು ಏನಾಗುಲ್ಲ,
ಹಾ
ಆರಾಮ ಆಕೈತ ಅದಕ್ಕೂ.
ಕುಂದ್ರುದೇ ಹಿಂಗ ಹಗುರ್ ಹಿಂಗ
ಹಾ
ಹಾ
ದ ಹಗುರ್ ಹಿಂಗ್ ಮ್ಯಾಲೆ ತೆಳಗ್ ಬಾ.
ಬಾಳ ಆಗತೈತ್ಲೆ, ಒಟ್ಟ ಆರಾಮ್ ಆಕ್ಕತಿಲ್ಲ.
ಇಲ್ಲ ಅಯ್ಯ ಫುಲ್ ಆರಾಮ ಆಗ್ತೈತ್ಲೆ.
ಆ ನೋವು ಬಾಳ ಆಗೈತ್ಲೆ. ಅದಿದ
ಹಾ ಇದ ನೋಡ್ದೆ.
ಹಾ ಇದೆ, ನೀ ಇಲ್ಲಿ ಕುಂದ್ರ ನಾ ಅಲ್ಲಿ ಕುಂದ್ರತೇನೆ.
ಇದು ಹಾ
ಹಾ
ಏ ಅವ್ ಕರೆಕ್ಟ್ ಆಡಸ್ಲೇ.
ಹಾ
ಹಾ
ಇಷ್ಟ ನಿಂದರ, ಆರಾಮ್ ನಿಂದರ.
ಹಾ
ಹಾ ಏ.
ಸಾಮಾನು ಹೋತ.
ಮಗನ ಹೇಳಿದ್ನಿಲ್ಲ ಕೂಲ್ ಡ್ರಿಂಕ್ಸ್ ಕೊಡಸ್ ಬಾಲೆ ಸುಮ್ಮ ಅಂತ. ಆಟ್ ನಾಟಕ ಮಾಡ್ತಿ, ಅಲ್ಲಿಂದ ಆಡ್ಸ್ಕೊಂತ ಬರಾಕತ್ತಿ. ಈಗ ಹೋಗ್ ಕೂಲ್ ಡ್ರಿಂಕ್ಸ್ ಕುಡಿಯೋಗ್ ನೀನ.
ನಂದ್ ಇದ್ದಿದ್ರ ಕಳ್ದ ಕುಂತ್ರಿ ಅಲ್ಲಿ. ನಾ ಸಿಗ್ರಲ್ಲ ನಿಮ್ಮ ಅವ್ರು ಮಾಡ್ತೇನೆ ಅಂದ
ನಾಳೆ ಮೊದಲು ಒಂದ್ ವಾರ ಮನಿ ಬಿಟ್ಟು ಹೊರಗರ ಬಾಲೇನಿ.
ನಡಿಲಿ ನಿಮ್ಮ.